ರಾಯಚೂರು ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಇಂದು ವಾಲ್ಮೀಕಿ ಸಮುದಾಯ ಅಭಿವೃದ್ಧಿ ನಿಗಮದಲ್ಲಿ ನಡೆದ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಅಕ್ರಮ ವ್ಯವಹಾರ ಖಂಡಿಸಿ ಜಿಲ್ಲಾ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ ಮಾಡಿದರು. ಈ ವೇಳೆ ಶಾಸಕ ಮತ್ತು ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆ ಮಾಡಲಾಯಿತು. ಇನ್ನು ಪರಿಶಿಷ್ಟ ಪಂಗಡದ ಜನರ ಕಲ್ಯಾಣಕ್ಕಾಗಿ ಮೀಸಲಿಟ್ಟ ಅನುದಾನ ರಾಜ್ಯ ಸರ್ಕಾರ ದುರ್ಬಳಕೆ ಮಾಡಿಕೊಳ್ಳುವುದರ ಜೊತೆಗೆ ಸಮುದಾಯದ ಜನರಿಗೆ ತೀವ್ರ ಅನ್ಯಾಯ ಮಾಡಲಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಲೂಟಿ ಮಾಡಿ ಇವತ್ತು ಐದು ಕಡೆಗೆ ಅನಾವರಣೆ ಮಾಡುವುದು ನಿಜವಾಗ್ಲೂ ದುರದೃಷ್ಟ ಮತ್ತು ಬಹುಶಃ ಇತಿಹಾಸದಲ್ಲಿ ಇಂಥ ಘಟನೆ ಎಂದೂ ನಡೆಯಲಿಕ್ಕಿಲ್ಲ. ನೂರ ಎಂಬತ್ತೇಳು ಕೋಟಿ ರೂಪಾಯಿ ಸರ್ಕಾರದ ಬೊಕ್ಕಸದಿಂದ ಟ್ರಾನ್ಸ್ಫರ್ ಮಾಡಿ ಪ್ರೈವೇಟ್ ಕಂಪ್ನಿಗಳಿಗೆ, ತೆಲಂಗಾಣ ಮೂಲದ ಪ್ರೈವೇಟ್ ಕಂಪ್ನಿಗಳಿಗೆ ವರ್ಗಾವಣೆ ಮಾಡಿ ಇವತ್ತು ಬಹುದೊಡ್ಡ ಮೋಸ ಸಮುದಾಯಕ್ಕೆ ಮಾತ್ರ ಅಲ್ಲ, ಇವತ್ತು ರಾಜ್ಯ ಸರ್ಕಾರ ಮತ್ತು ರಾಜ್ಯದ ಜನತೆಗೆ ಮಾಡಿದ್ದಾರೆ. ಇದನ್ನೆಲ್ಲ ಮನಗೊಂಡಂತ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ತಕ್ಷಣ ನಾಗೇಂದ್ರನ್ನು ಸಂಪುಟದಿಂದ ಕಿತ್ತು ಹಾಕಬೇಕು ಮತ್ತು ಎಸ್ ಟಿ ಸಮುದಾಯದ ಹಣ ಏನು ಬೇರೆ ರಾಜ್ಯಕ್ಕೆ ಹೋಗಿದೆ, ಆ ಎಲ್ಲ ಹಣವನ್ನು ಹಣವನ್ನು ಮೊದಲಿಗೆ ವಾಪಸ್ ತರಿಸಿ ತಕ್ಷಣ ಸಿಬಿಐ ತನಿಖೆಗೆ ಒತ್ತಾಯ ಮಾಡಬೇಕು.
ಕರ್ನಾಟಕ ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಇಲಾಖೆ, ಕರ್ನಾಟಕ ಸರ್ಕಾರ, ವಿಧಾನಸೌಧ.
ರಾಯಚೂರು ತಾಲೂಕಿನ ಶಕ್ತಿನಗರ ಕರ್ನಾಟಕ ವಿದ್ಯುತ್ ನಿಗಮ ಕನ್ನಡ ಮಾಧ್ಯಮವನ್ನು ಕಡೆಗಣಿಸಿ ಕೇವಲ ಇಂಗ್ಲಿಷ್ ಮಾಧ್ಯಮವನ್ನು ಮಾತ್ರ ನಡೆಸುತ್ತಿರುವ ಸಂಸ್ಥೆಯನ್ನು ನೋಂದಣಿ ರದ್ದು ಒಳಗೊಂಡಂತೆ ಇದಕ್ಕೆ ಕುಮ್ಮಕ್ಕು ನೀಡುತ್ತಿರುವ ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕರನ್ನು ತಕ್ಷಣವೇ ಅಮಾನತು ಮಾಡುವಂತೆ ಆಗ್ರಹಿಸಿ ಜಿಲ್ಲಾ ಕನ್ನಡ ಕ್ರಿಯಾ ಸಮಿತಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಒತ್ತಾಯಿಸಿದ್ದಾರೆ. ಇನ್ನು ಕನ್ನಡ ಮಾಧ್ಯಮ ಮುಚ್ಚಲು ಮತ್ತು ಇಂಗ್ಲಿಷ್ ಮಾಧ್ಯಮ ನಡೆಸಲು ಕರ್ತವ್ಯ ಲೋಪವೆಸಗಿರುವ ಉಪನಿರ್ದೇಶಕರನ್ನು ಅಮಾನತು ಮಾಡಿ ಇವರ ಮೇಲೆ ಕಠಿಣ ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದರು.
ಮನವಿ ಸಲ್ಲಿಸಿದರೂ ಯಾವುದೇ ಪ್ರಯೋಜನ ಆಗಿರುವುದಿಲ್ಲ. ಖಾಸಗಿ ಆಂಗ್ಲ ಶಾಲೆಯೊಂದಿಗೆ ಉಪನಿರ್ದೇಶಕರು ಶಾಮೀಲು ಆಗಿರಬಹುದೇ ಅವ್ಯವಹಾರ ಶಂಕೆ ಮೂಡಿದೆ. ಕನ್ನಡ ಮಾಧ್ಯಮ ಮುಚ್ಚಲು ಹಾಗೂ ಇಂಗ್ಲಿಷ್ ಮಾಧ್ಯಮ ನಡೆಸಲು ಕರ್ತವ್ಯ ಲೋಪ ಎಸಗಿರುವ ರಾಯಚೂರಿನ ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕರನ್ನು ಈ ಕೂಡಲೇ ಅಮಾನತು ಮಾಡಬೇಕೆಂದು ಈ ಮೂಲಕ ಕೋರುತ್ತೇವೆ. ಕೂಡಲೇ ಕ್ರಮವಹಿಸಬೇಕೆಂದು ತಮ್ಮಲ್ಲಿ ವಿನಂತಿ.
ಒಂದು ನಿಮಿಷ, ಒಂದು ನಿಮಿಷ.
ಅಂಗನವಾಡಿ, ಪ್ರಾಥಮಿಕ, ಪ್ರೌಢ, ಪದವಿ ಪೂರ್ವ, ಮೊರಾರ್ಜಿ ದೇಸಾಯಿ ಶಾಲೆಗಳಲ್ಲಿ ಸುಧಾರಣೆ ಸೇರಿದಂತೆ ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಹಣ ಸದ್ಬಳಕೆಯಾಗಬೇಕು, ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಮುಖಂಡರು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಇತ್ತೀಚೆಗೆ ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳಿಗೆ ಹಾಗೂ ಬಾಣಂತಿಯರಿಗೆ, ಗರ್ಭಿಣಿಯರಿಗೆ ಕಳಪೆ ಗುಣಮಟ್ಟದ ಆಹಾರ ನೀಡಲಾಗುತ್ತಿದೆ ಎಂದು ಗ್ರಾಮೀಣ ಜನರು ಆರೋಪ ಮಾಡಿದ್ದಾರೆ. ಆಹಾರ ತಿನ್ನಲು ಮಕ್ಕಳು ಹಾಗೂ ಗರ್ಭಿಣಿಯರು, ಬಾಣಂತಿಯರು ಹಿಂದೇಟು ಹಾಕುತ್ತಿರುವ ದುಸ್ಥಿತಿ ನಿರ್ಮಾಣವಾಗಿದೆ ಎಂದು ಆರೋಪಿಸಿದರು.
ಕಡೆ ಹೇಳಿಕೊಂಡು ತಿರುಗುತ್ತಿದ್ದಾರೆ. ಮಕ್ಕಳಿಗೆ ಮೊದಲು ಅಂದರೆ ಡಿಸೆಂಬರ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ಮೂರು ಪೂರ್ವದಲ್ಲಿ ಒಳ್ಳೆಯ ಆಹಾರ ಬರುತ್ತಿತ್ತು. ಈಗ ಆಹಾರ ಸರಿ ಇಲ್ಲ ಎಂದು ಅಂಗನವಾಡಿ ಕಾರ್ಯಕರ್ತರು ಹೇಳುತ್ತಿದ್ದಾರೆ. ಮಾನ್ಯರಲ್ಲಿ ಇದನ್ನು ಸೂಕ್ತ ತನಿಖೆಗೆ ಒಳಪಡಿಸಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಆಗ್ರಹಿಸುತ್ತಿದೆ.
ರಾಜ್ಯಾದ್ಯಂತ ಶಿಕ್ಷಣ ಇಲಾಖೆ ಈಗಾಗಲೇ ಶೈಕ್ಷಣಿಕ ವರ್ಷವನ್ನು ಆರಂಭಿಸಲಾಗಿದೆ. ಮಕ್ಕಳು ಕೂಡ ಒಂದನೇ ತಾರೀಕಿನಿಂದ ಶಾಲೆಗಳಿಗೆ ಆಗಮಿಸುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಈ ಒಂದು ರಾಯಚೂರು ಜಿಲ್ಲೆಯಲ್ಲಿ ಒಂದನೇ ತಾರೀಕಿನಿಂದಲೇ ಅತಿಥಿ ಶಿಕ್ಷಕರನ್ನು ನಿಯೋಜಿಸಿಕೊಳ್ಳಬೇಕು ಎಂದು ಇಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಅತಿಥಿ ಶಿಕ್ಷಕರು ಸಲ್ಲಿಸಿದರು. ಅದಲ್ಲದೆ ಇನ್ನು ಅತಿಥಿ ಶಿಕ್ಷಕರಿಗೆ ನೀಡುತ್ತಿರುವಂತಹ ಗೌರವಧನವನ್ನು ಹೆಚ್ಚಿಸಬೇಕು ಎಂದು ಮನವಿ ಮಾಡಿದ್ದಾರೆ. ಕಾರಣ ಇಷ್ಟೇ, ಈ ಒಂದು ಭಾಗದಲ್ಲಿ ಶಿಕ್ಷಕರ ಕೊರತೆ ಇರುವ ಹಿನ್ನೆಲೆಯಲ್ಲಿ ಕೂಡಲೇ ಅತಿಥಿ ಶಿಕ್ಷಕರನ್ನ ಒಂದನೇ ತಾರೀಕಿನಿಂದ ನಿಯೋಜನೆ ಮಾಡಿಕೊಳ್ಳಬೇಕು ಎಂದು ಮನವಿ ಮಾಡಿದ್ದಾರೆ.
ಆಗೈತಲ್ರಿ, ಅವ್ರು ಇನ್ನ ಮೇಲಿಂದ ಆರ್ಡರ್ ಬಂದಿಲ್ಲ, ಬಂದ್ಮೇಲೆ ಮಾಡ್ಕೊಂತೀವಿ ಅಂತ ಹೇಳ್ತಾ ಇದ್ರು ಸರ್.
ಹ್ಞೂ ಮೇಲಿಂದ ಆರ್ಡ್ರ್ ಬರ್ಬೇಕಂತಂದ್ರೆ ಯಾವಾಗ ಯಾವಾಗ ಬರ್ಬೋದು ಮೇಡಮ್? ಎಷ್ಟು
ಯಾವ್ರು ಇಷ್ಟ ರೀ ಸರ್, ಅವ್ರಿಗೆ ಯಾವಾಗ ಇದು ಬರ್ತದ ಅವ್ರು ಮೇಲಿಂದ ಹೇಳಿದ್ರೆ ನಾವು ತಗೊಂತೀವಿ ಅಂತ ಹೇಳ್ತಾರೆ ಎಚ್ ಎಮ್.
ಟೋಟಲ್ ಎಷ್ಟು ಜನ ಇದ್ದೀರಿ ಮೇಡಮ್ ಅತಿಥಿ
ಟೋಟಲ್ ಮೂರು ಸಾವಿರದ ಐದುನೂರು ಜನ ಇದೀವಿ ಸರ್.
ಜಿಲ್ಲೆಯಲ್ಲಿ ಮೇಡಮ್?
ಜಿಲ್ಲೆಯಲ್ಲಿ ಜನ ಅಪಾಯಿಂಟ್ಮೆಂಟ್ ಆಗಿದ್ದಾರೆ ಸರ್, ಯಾರೂ ಜಾಯ್ನ್ ಆಗಿಲ್ಲ ಸರ್.
ಹಾಂ,
ಹಾಗಾಗಿ ಜೂನ್ ಫಸ್ಟ್ ವೀಕಿಂದ ಜಾಯ್ನ್ ಆದರೆ ನಮ್ಗೆ ಎಷ್ಟು ಅನುಕೂಲ ಆಗುತ್ತೆ. ಮಾರ್ಚ್ ಎಂಡ್ವರೆಗೆ ಇದ್ದರೆ ನಮ್ಗೆ ಎಷ್ಟು ಅನುಕೂಲ ಆಗುತ್ತೆ ಸರ್.
ಇವಾಗ ನಿಮ್ಮ ಸಮಸ್ಯೆ ಏನಾಗ್ತಿದೆ?
ನಮ್ಮ ಸಮಸ್ಯೆ ಈಗ ಜೂನ್ ಫಸ್ಟ್ ವೀಕಿಂದ ಜಾಯ್ನ್ ಆದರೆ ನಾವು ಒಂದು ಕಡೆ ಇದ್ದೀವಲ್ಲ ಅಂತೇಳಿ ಮಕ್ಕಳಿಗೇನು ಹೆಲ್ಪ್ ಆಗುತ್ತೆ, ನಮಗೂ ಹೆಲ್ಪ್ ಆಗುತ್ತೆ, ವೃತ್ತಿಯಲ್ಲಿ ಇದ್ದೀವಿ ಅಂತೇಳಿ. ಇಲ್ಲ ಅಂತಂದರೆ ಮತ್ತೆ ಬೇರೆ ಬೇರೆ ಕಡೆ ಹುಡ್ಕಾಡ್ಕೊಂಡು ಹೋಗ್ಬೇಕಾಗ್ತದೆ ಸರ್. ನಾವು ಮತ್ತೆ ಬೇರೆ ವರ್ಕ್ ಯಾವ್ದು ಯಾವ್ದು ಇದು ಮಾಡ್ಬೇಕು ಸರ್. ನಾವು ಬಿ ಎಡ್ ಪರ್ಸೆಂಟೇಜು ಈಗ ಪರ್ಸೆಂಟೇಜ್ ಜಾಸ್ತಿ ಇದ್ದವ್ರನ್ನ ತಗೋಬೇಕಂತ ಹೇಳ್ತಾ ಇದ್ದಾರೆ ಸರ್ ಎಚ್ ಎಮ್ ಅವರು.
ಅದೇನು ಪರ್ಸೆಂಟೇಜ್ ಅಂದರೆ ಮೇಡಮ್ ಅದು? ಹ್ಞೂ.
ಈ ಪರ್ಸೆಂಟೇಜ್ ಇದ್ದವರು ತಗೊಂಡ್ರೆ ನಾವು ಎಕ್ಸ್ಪೀರಿಯನ್ಸ್ ಇದು ಹತ್ತತ್ತು ವರ್ಷ ಮಾಡಿದವ್ರು ಎಲ್ಲಿಗೆ ಹೋಗ್ಬೇಕು ಸರ್? ಹತ್ತು ವರ್ಷದವ್ರಿಗೆ ಎಕ್ಸ್ಪೀರಿಯನ್ಸ್ ಮುಂದೆ ಅವ್ರು ಈ ಒಂದು ವರ್ಷದವ್ರು ಬಂದು ಏನು ಮಾಡ್ತಾರೆ ಸರ್? ಅವರಿಗೆ ನಾಲೆಜ್ ಏನು ಬೆಲೆ ಇರ್ಲಾರ್ದಂಗೆ ಆಗ್ಬಿಡ್ತಾರೆ ಸರ್. ಶಿಕ್ಷಣಕ ವೃತ್ತಿಯಲ್ಲಿ ಅಷ್ಟೆಲ್ಲ ಎಕ್ಸ್ಪೀರಿಯನ್ಸ್ ಇದ್ರೂ ಹೊಸ್ದಾಗಿ ಬಂದವ್ರು ತಗೊಂಡಾಗ ಇವರಿಗೆ ಎಲ್ಲ ಇಷ್ಟೆಲ್ಲ ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ಅವ್ರು ಎಲ್ಲಿಗೆ ಹೋಗ್ಬೇಕು ಸರ್?
ನಡೆದಿರ್ತಕ್ಕಂಥದ್ದು ರಾಜ್ಯ ಸಾರ್ವಜನಿಕ ಶಿಕ್ಷಣ ಇಲಾಖೆ ಆದೇಶಕ್ಕೆ ಕಾಸಿನ ಕಿಮ್ಮತ್ತು.
ರಾಜ್ಯ ಶಿಕ್ಷಣ ಇಲಾಖೆ ಈಗಾಗಲೇ ಖಾಸಗಿ ಶಾಲಾ ಶಿಕ್ಷಣ ಸಂಸ್ಥೆಗಳಿಗೆ ಅವರು ತೆಗೆದುಕೊಳ್ಳುವ ಫೀಸ್ ಬಗ್ಗೆ ಫೀಸ್ ಸ್ಟ್ರಕ್ಚರ್ಗಳನ್ನು ಡಿಸ್ಪ್ಲೇ ಮಾಡಬೇಕು ಎಂಬ ಬಗ್ಗೆ ಆದೇಶವನ್ನು ಹೊರಡಿಸಿದೆ. ಆದರೆ ಇನ್ನು ರಾಯಚೂರು ನಗರದಲ್ಲಿ ಇರುವಂತಹ ಖಾಸಗಿ ಶಾಲೆಗಳು ಯಾವುವು ಕೂಡ ಈ ಒಂದು ಫೀಸ್ ಸ್ಟ್ರಕ್ಚರ್ ಇರುವಂತಹ ಡಿಸ್ಪ್ಲೇಯನ್ನು ಹಾಕಿಲ್ಲ. ಅಲ್ಲದೆ ಮನ ಬಂದಂತೆ ಪಾಲಕರ ಬಳಿ ಡೊನೇಷನ್ನನ್ನು ಕೇಳುತ್ತಿದ್ದಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ಕೂಡಲೇ ಇಂತಹ ಒಂದು ಶಾಲೆಗಳನ್ನು ಪರಿಗಣನೆಗೆ ತೆಗೆದುಕೊಂಡು ಅವರ ಮೇಲೆ ಕ್ರಮ ಜರುಗಿಸಬೇಕು ಮತ್ತು ಆ ಶಾಲೆಯ ಒಂದು ಲೈಸೆನ್ಸನ್ನು ರದ್ದು ಮಾಡಬೇಕು ಎಂದು ಒತ್ತಾಯಿಸಿ ಇಂದು ಜಿಲ್ಲಾಧಿಕಾರಿಗಳಿಗೆ ಸಿಪಿಐಎಂಎಲ್ ರೆಡ್ ಸ್ಟಾರ್ ಪಕ್ಷದ ವತಿಯಿಂದ ಮನವಿ ಪತ್ರ ಸಲ್ಲಿಸಿ ಕಠಿಣ ಕ್ರಮಕ್ಕೆ ಒತ್ತಾಯಿಸಲಾಯಿತು.
ಡೊನೇಷನ್ ಬದಲು ಟ್ಯೂಷನ್ ಫೀಸು ಎಂದು ಆದರ್ಶ ಟೆಕ್ನೋ ಶಾಲೆ, ಆಶಾಪುರ ರೋಡು, ಅಮರೇಶ್ವರ ಕಾಲೋನಿ, ರಾಯಚೂರು ಈ ಶಾಲೆಯವರು ಹಗಲು ದರೋಡೆ ಮಾಡುತ್ತಿದ್ದಾರೆ. ಹಾಗೂ ಒಂದು ಶ್ರೀ ಚೈತನ್ಯ ಟೆಕ್ನೋ ಸ್ಕೂಲು, ಕೃಷ್ಣಗಿರಿ ಹಿಲ್ಸು, ರಾಯಚೂರು. ಎರಡನೇದ್ದು race colours school, station road, Raichur. ಮೂರನೇದ್ದು Navodaya public school, L V D college associate, Vasavi Nagar, Raichur. ನಾಲ್ಕನೇದ್ದು infant Jesus school, Raichur. ಈ ಶಾಲೆಯವರು ಪರಿಷ್ಕೃತ ಪಟ್ಟಿ ಪ್ರಕಟಿಸಿದರೆ ಮುಲಾಜಿಲ್ಲದೆ ಡೊನೇಷನ್ ಕೇಳುತ್ತಿದ್ದಾರೆ. ಇಂಥ
ಮೂರನೇ ಸಲ ಗಮನಕ್ಕೆ ತರಕತ್ತೀನಿ. ಇದು ಏನಿದೆ ಅಂದ್ರೆ ರಾಯಚೂರಿನಾಗ ತೀನ್ ಕಂದಿಲ್ ಹತ್ತಿರ ಮೀನು ಬಜಾರ್, ಮಚ್ಚಿ ಬಜಾರ್.
ರಾಯಚೂರು ನಗರದ ಹೃದಯ ಭಾಗ ತೀನ್ ಕಂದೀಲ್ ಹತ್ತಿರ ಮಚ್ಚಿ ಬಜಾರ್ ಹಾಗೂ ರಸ್ತೆಯ ಪಕ್ಕದ ಹಣ್ಣಿನ ಮಂಡಿಗಳನ್ನು ಕೂಡಲೇ ಎಪಿಎಂಸಿ ನಿಗದಿಪಡಿಸಿದ ಬ್ಲಾಕ್ ನಂಬರ್ ಡಿ ಹತ್ತಿ ಮಾರುಕಟ್ಟೆ ಪ್ರಾಂಗಣ ಸ್ಥಳಕ್ಕೆ ಸ್ಥಳಾಂತರ ಮಾಡುವಂತೆ ಅನೇಕ ಬಾರಿ ದೂರು ನೀಡಿದರೂ ಸ್ಥಳಾಂತರ ಮಾಡಿಲ್ಲ ಎಂದು ಆಗ್ರಹಿಸಿ ಸಾಮಾಜಿಕ ಹೋರಾಟಗಾರ ಅಂಬಾಜಿರಾವ್ ಅವರು ಜಿಲ್ಲಾಧಿಕಾರಿಗಳಿಗೆ ಮತ್ತೊಮ್ಮೆ ಮನವಿ ಪತ್ರ ಸಲ್ಲಿಸಿ ಕೂಡಲೇ ಸ್ಥಳಾಂತರ ಮಾಡಬೇಕು ಎಂದು ಒತ್ತಾಯಿಸಿದರು.
ಇದಕ್ಕೆ ಜಿಲ್ಲಾಧಿಕಾರಿಗಳು ಮತ್ತೆ ಎಸ್ ಪಿ ಲೆಟರ್ ಕೊಟ್ಟಿದ್ದೀನಿ, ಮತ್ತೆ ಸಿ ಎಫ್ ಸಿ ಕಮಿಷನರ್ ಅವರಿಗೂ ಕೊಟ್ಟಿದ್ದೀನಿ. ಇನ್ನುವರೆಗೆ ಯಾವುದು ಕ್ರಮ ಕೈಗೊಂಡಿಲ್ಲ. ಇದು ಇದು ಯಾಕೆ ಕೈಗೊಂಡಿಲ್ಲ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಎರಡನೇ ವಿಷಯ ಏನಂದ್ರೆ, ಈಗ ನಾನು ಮೂರನೇ ಪತ್ರ ಕೊಡುವಷ್ಟು ಸಮಯ ಅವ್ರು ತಗೊಂಡಿದ್ದಾರೆ ಅಂದ್ರೆ ಏನ್ ಮೆಸೇಜ್ ಕೊಡ್ಬೇಕಂತಿದ್ದಾರೆ ಡಿ ಸಿ ಅವರು? ಸಾರ್ವಜನಿಕರಿಗೆ ಅರ್ಥ ಆಗ್ತಾ ಇಲ್ಲ. ಅವ್ರು ಇಮಿಡಿಯೇಟ್ ಆಕ್ಷನ್ ತಗೊಂಡ್ರೆ ಸಾರ್ವಜನಿಕರಿಗೆ ಪ್ರಾಬ್ಲಮ್ ಆಗ್ತಿರೋದೆಲ್ಲ ಸ್ಟಾಪ್ ಆಗ್ತಾವ. ಅಲ್ಲಿ ಬ ದೊಡ್ಡ ದೊಡ್ಡ ಬಂಡಿಗಳು, ಸಾರಿ, ದೊಡ್ಡ ದೊಡ್ಡ ಟೆಂಪೋ, ಟ್ರ್ಯಾಕ್ಟರ್ ಅವೆಲ್ಲ ಬಂದು ಅಲ್ಲಿ ನಿಂತು ಫ್ರೂಟು ಮಂಡಿಯಿಂದ ತಗೊಂಡು ಸಪ್ಲೈ ಮಾಡ್ತಾರ. ಎ ಪಿ ಎಂ ಸಿ ಅಲ್ಲಿ ಇದೆ ಅಲ್ಲ ಸರ್, ತರಕಾರಿ ಮಾರು ಮಾರುಕಟ್ಟೆ ಅವರು ಹೋದ್ರು, ಈ ಕಿರಾಣಿ ಮರ್ಚೆಂಟ್ ಅವರು ಹೋದ್ರು. ಇವ್ರಿಗೆ ಯಾಕೆ ಇಷ್ಟೊಂದು ಕೊಬ್ಬು, ಇವ್ರಿಗೆ ಯಾಕೆ ಇಷ್ಟು ಗಮ, ಇಷ್ಟು ನಾಚಿಕೆ? ಇಷ್ಟು ಮೂರ್ ಸಲ ನಾನು ಹೋರಾಟ ಮಾಡಿದ್ರು ಅವರು.